mysore ಗದ್ದಿಗೆ ಮುಖ್ಯ ರಸ್ತೆ ಕುಮಾರಬೀಡು ಬಳಿ ಇರುವ ಪೆಟ್ರೋಲ್ ಬಂಕ್ಗಳಲ್ಲಿ ಕನ್ನಡ ಅಕ್ಷರ ಇಲ್ಲದೇ ಇರುವ ಕಾರಣ ಗ್ರಾಹಕರು ಹಾಗೂ ಕನ್ನಡಾಭಿಮಾನಿಗಳು ಪ್ರಶ್ನೆ ಮಾಡಿದ್ದಾರೆ. ಈ ವೇಳೆ ಪೆಟ್ರೋಲ್ ಬಂಕ್ನ ಸಿಬ್ಬಂದಿಗಳು ಗ್ರಾಹಕರಿಗೆ ಉಡಾಫೆ ಉತ್ತರ ನೀಡಿದ್ದಾರೆ. ಆ ಬಳಿಕ ಈ ವಿಚಾರವನ್ನು mysore ಹೃದಯವಂತ ಕನ್ನಡಿಗರ ಬಳಗಕ್ಕೆ ಕರೆ ಮಾಡಿ ತಿಳಿಸಿರುತ್ತಾರೆ. ತಕ್ಷಣವೇ ಬಳಗದ ವತಿಯಿಂದ ಹಾಗೂ ಕನ್ನಡಾಂಬೆಯ ರಕ್ಷಣೆ ವೇದಿಕೆಯಿಂದ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆಯನ್ನ ಮಾಡಿದೆ. ಸಂಪೂರ್ಣ ಕನ್ನಡವನ್ನ ಕಡೆಗಣಿಸಿ ಆಂಗ್ಲ ಭಾಷೆಯಲ್ಲಿ ಹಾಗೂ hindi ಭಾಷೆಯಲ್ಲಿ ವ್ಯವಹರಿಸುತ್ತಿರುವುದು ಕಂಡು ಕನ್ನಡಿಗರಿಗೆ ತುಂಬಾ ಬೇಸರವಾಯಿತು. ಆದ್ದರಿಂದ ಸಂಬಂಧಪಟ್ಟ ಬಂಕ್ ಮಾಲೀಕರನ್ನು ಸಂಪರ್ಕಿಸಿ ಮಾತನಾಡಿದಾಗ ಇದು ನಮ್ಮದಲ್ಲ, ಕೇಂದ್ರ ಸರ್ಕಾರದ್ದು ಎಂದು ಬೇಜವಾಬ್ದಾರಿ ಹೇಳಿಕೆಯನ್ನು ನೀಡಿದ್ದರು. ಇದೇ ಸಂದರ್ಭದಲ್ಲಿ ಬಳಗದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಡಿಪಿಕೆ ಪರಮೇಶ್ ಮಾತನಾಡಿ, ಇದು ಕನ್ನಡ ನಾಡು, ಮೊದಲು ಕನ್ನಡಕ್ಕೆ ಮೊದಲನೇ ಸ್ಥಾನ ನೀಡಬೇಕು, ಇಲ್ಲದಿದ್ದರೆ ಕಪ್ಪು ಬಣ್ಣ ಹಚ್ಚಿ ನಿಮ್ಮ ವಿರುದ್ಧ ಹೋರಾಡಬೇಕಾಗುತ್ತದೆ. ಇದರ ಬಗ್ಗೆ ಅಧಿಕಾರಿಗಳು ಹೆಚ್ಚಿನ ಗಮನ ಹರಿಸಬೇಕು. ಆದರೆ ಹಣಬಾಕ ಅಧಿಕಾರಿಗಳು, ಧೈರ್ಯ ಇಲ್ಲದ ಸರ್ಕಾರಗಳು ಹಣವಂತರ ಗುಲಾಮರಾಗಿ ಬದುಕುತ್ತಿದ್ದಾರೆ. ಆದ್ದರಿಂದ ಕನ್ನಡ ನಾಡಿನಲ್ಲಿ ಕನ್ನಡದ ಬಗ್ಗೆ ಅರಿವು ಮೂಡಿಸುವ ದುರ್ಗತಿ ಬಂದಿದೆ ಎಂದು ಅಧಿಕಾರಿಗಳಿಗೆ ಮೈ ಚಳಿ ಬಿಡಿಸಿ hindi ಭಾಷೆಯಲ್ಲಿ ಇರುವ ನಾಮಫಲಕಗಳಿಗೆ ಕಪ್ಪು ಬಣ್ಣ ಹಚ್ಚುವ ಮೂಲಕ ಮಾಲೀಕರಿಗೆ ಎಚ್ಚರಿಸಿ ಮನವಿಯನ್ನು ಕೂಡ ನೀಡಿದ್ದಾರೆ. ಇದೇ ಸಂದರ್ಭದಲ್ಲಿ mysore ಹೃದಯವಂತ ಕನ್ನಡಿಗರ ಬಳಗದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಡಿಪಿಕೆ ಪರಮೇಶ್, ರವಿ, ಯೋಗೇಶ್ ಕುಮಾರ್ ನಾಗವಳ್ಳಿ, ಸ್ವಾಮಿ ರಾಜೇಂದ್ರ, ಬಸವಣ್ಣ ಮತ್ತು ಕನ್ನಡಾಂಬೆ ರಕ್ಷಣಾ ವೇದಿಕೆಯ ಅಧ್ಯಕ್ಷ ರಾಜಶೇಖರ್ ಹಾಗೂ ನಂಜುಂಡಸ್ವಾಮಿ, ಯೋಗೇಶ್ ಉಪಸ್ಥಿತರಿದ್ದರು.
ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ದಯಮಾಡಿ 1 ಲಕ್ಷ, 1.5 ಲಕ್ಷ, 2 ಲಕ್ಷ ಸಂಬಳ ತಗೊಂಡಿರ್ತಕ್ಕಂಥ ಅಧಿಕಾರಿಗಳು ಏನ್ ಮಾಡ್ತಾ ಇದಾರೆ ಗೊತ್ತಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳೇ, ನೋಡಿ ಏನಾಗ್ತಾ ಇದೆ. ನೀವು ಸುಮ್ಮನೆ ವೇದಿಕೆಗಳ ಮೇಲೆ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ನೂರಾರು ಕೋಟಿ ಖರ್ಚು ಮಾಡಿ ಕರ್ನಾಟಕದಲ್ಲಿ ವ್ಯಯ ಮಾಡ್ತಾ ಇದ್ರಿ. ನೋಡಿ, ಕನ್ನಡವನ್ನ ಕಗ್ಗೊಲೆ ಮಾಡಿ ಆಂಗ್ಲ ಭಾಷೆ ಮತ್ತು hindi ಭಾಷೆಯಲ್ಲಿ ಅಕ್ರಮ ದಂಧೆ ನಡೀತಾ ಇದೆ. ಇದೊಂಥರ ಅಕ್ರಮ ದಂಧೆ. ನೋಡಿ ಏನಾಗ್ತಾ ಇದೆ. ನಿಮ್ಮ ತವರು ಜಿಲ್ಲೆಯಲ್ಲೇ ಕನ್ನಡ ಇಲ್ಲ ಅಂದ್ರೆ ನೀವು ವೇದಿಕೆಗಳ ಮೇಲೆ ಮಾತಾಡಿ ಏನ್ ಪ್ರಯತ್ನ? ದಯಮಾಡಿ ಮುಂದಿನ ದಿನಗಳಲ್ಲಿ ಕನ್ನಡಕ್ಕೆ ಮಾನ್ಯತೆ ಕೊಟ್ಟು ಆಂಗ್ಲ ಭಾಷೆ ಮತ್ತೆ ಹಿಂದಿಯನ್ನ ತೆರವುಗೊಳಿಸಿ ಕನ್ನಡವನ್ನ ಬಳಸಬೇಕು ಅಂತ ನಮ್ಮ mysore ಹೃದಯವಂತ ಕನ್ನಡಿಗರ ಬಳಗದಿಂದ ಹಾಗೂ ಕನ್ನಡಾಂಬೆ ರಕ್ಷಣಾ ವೇದಿಕೆಯಿಂದ ಆಗ್ರಹಿಸುವುದ್ರ ಮೂಲಕ ಒತ್ತಾಯಿಸ್ತೇವೆ. ಬೇಕೇ ಬೇಕು, ಬೇಕೇ ಬೇಕು, ಕನ್ನಡ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಡವೇ ಬೇಡ, ಬೇಡವೇ ಬೇಡ, ತೆರವುಗೊಳಿಸಿ, ತೆರವುಗೊಳಿಸಿ,
ನ್ಯಾಯ ಬೇಕು, ನ್ಯಾಯ ಬೇಕು, ಕನ್ನಡ ಬೇಕು, ಕನ್ನಡ ಬೇಕು, hindi ಬೇಡ, hindi ಬೇಡ. hindi ನಾಮಫಲಕವನ್ನು ತೆರವುಗೊಳಿಸಿ,
ತೆರವುಗೊಳಿಸಿ, ತೆರವುಗೊಳಿಸಿ,
hindi ನಾಮಫಲಕವನ್ನು ತೆರವುಗೊಳಿಸಿ, ಕನ್ನಡ ಅಳವಡಿಸಿ, ಕನ್ನಡ ಅಳವಡಿಸಿ.
ಅಳವಡಿಸಿ, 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 ಇಷ್ಟು ಹೇಳಿ ನಮ್ಮ ಆಕ್ರೋಶವನ್ನು ಹೊರಹಾಕ್ತಾ ಇದ್ದೇವೆ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ಕನ್ನಡ ವಿರೋಧಿಗಳಿಗೆ, ಕನ್ನಡ ವಿರೋಧಿಗಳಿಗೆ, ಕನ್ನಡ ವಿರೋಧಿಗಳಿಗೆ ನಮಸ್ಕಾರ, ಧನ್ಯವಾದಗಳು.
ಧಿಕ್ಕಾರ, ಧಿಕ್ಕಾರ.